ಗಣೇಶ ಹಬ್ಬ ಬಂತಂದ್ರೆ ಸಾಕು, ಸಂಭ್ರಮದ ಜೊತೆಗೆ ತಲೆನೋವು ಶುರುವಾಗುತ್ತೆ. ಅದಕ್ಕೆ ಕಾರಣ ಧರ್ಮ ಧರ್ಮಗಳ ಕಿತ್ತಾಟ. ಅದರಲ್ಲೂ ರಾಜ್ಯದ ಕೆಲ ಸೂಕ್ಷ್ಮ ಪ್ರದೇಶಗಳಲ್ಲಂತೂ ಪ್ರತಿ ವರ್ಷವೂ ಪೊಲೀಸರು ಹದ್ದಿನ ಕಣ್ಣಿಟ್ಟಿರ್ತಾರೆ. ಈಗಾಗಲೇ ಅನೇಕ ಸಲ hindu muslim ನಡುವೆ ಗಲಾಟೆಗಳಾಗಿ ಅನಾಹುತಗಳಾಗಿವೆ. ಇದೀಗ Davanagere ಯಲ್ಲೂ ಕೂಡ ಗಣೇಶ ಹಬ್ಬದ ಫ್ಲೆಕ್ಸ್ ವಿಚಾರಕ್ಕೆ ಅಂತಹದ್ದೇ ಒಂದು ವಿವಾದ ಸೃಷ್ಟಿಯಾಗಿದೆ. Davanagere ನಗರದ ವೀರ ಸಾವರ್ಕರ್ ಯುವಕರ ಸಂಘ ಮಟ್ಟಿಕಲ್ನಲ್ಲಿ ಪ್ರತಿಷ್ಠಾಪನೆ ಮಾಡಿರುವ ಗಣೇಶ ಮೂರ್ತಿಯ ಪೆಂಡಾಲ್ ಬಳಿ ಇತಿಹಾಸದ ಮಹನೀಯರ ಬೃಹತ್ ಗಾತ್ರದ ಫ್ಲೆಕ್ಸ್ಗಳನ್ನು ಅಳವಡಿಸಲಾಗಿತ್ತು. ಅದರಲ್ಲಿ ಶಿವಾಜಿ ಮಹಾರಾಜ್ ಹಾಗೂ ಅಫ್ಜಲ್ ಖಾನ್ ನಡುವಿನ ಯುದ್ಧದ ಸನ್ನಿವೇಶದ ಆಕ್ಷೇಪಾರ್ಹ ಫ್ಲೆಕ್ಸ್ ಕೂಡ ಇತ್ತು. ಇದು ಅನ್ಯ ಕೋಮಿನವರನ್ನು ಕೆರಳುವಂತೆ ಮಾಡಿದೆ. ಇದನ್ನು ತೆಗೆಸುವಂತೆ ಪೊಲೀಸರಿಗೂ ದೂರು ಕೊಟ್ಟಿದ್ರು. ಕೂಡಲೇ ಸ್ಥಳಕ್ಕೆ ಹೋದ ಪೊಲೀಸರು ಇದನ್ನು ತೆರವುಗೊಳಿಸುವಂತೆ ಗಣೇಶ ಸಮಿತಿಗೆ ಸೂಚನೆ ಕೊಟ್ಟರು. ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ನೂರಾರು ಹಿಂದೂ ಯುವಕರು ಪೊಲೀಸರೊಂದಿಗೆ ವಾಗ್ವಾದಕ್ಕೆ ನಿಂತರು. ಕೆಲವೇ ಕ್ಷಣಗಳಲ್ಲಿ ಪರಿಸ್ಥಿತಿ ಉದ್ವಿಗ್ನವಾಯಿತು. ಒಂದು ಸಲ ನೂರಾರು ಹಿಂದೂ ಯುವಕರು ಜಮಾವಣೆಗೊಂಡ್ರು. ನಾವು ಇತಿಹಾಸ ತಿಳಿಸೋದಕ್ಕೆ ಹಾಕಿದ್ದೀವಿ ಅಂತ ವಾಗ್ವಾದ ಮಾಡಿ ಫ್ಲೆಕ್ಸ್ ತೆರವುಗೊಳಿಸಿದ್ರೆ ಸುಮ್ಮನಿರಲ್ಲ ಅಂತ ಎಚ್ಚರಿಕೆ ಕೊಟ್ರು.
ಡಾಕ್ಟರ್ BR Ambedkar ಹೇಳಿರ್ತಕ್ಕಂತಹ ಸಂವಿಧಾನದಂತೆ ಕಾನೂನಿಗೆ ನಾವು ಗೌರವವನ್ನು ಕೊಡ್ಲೇಬೇಕು, ಕೊಟ್ಟೇ ಕೊಡ್ತೀವಿ. ದೇಶದ ಕಾನೂನು ಅಂದ್ರೆ ಅದು ನನ್ನ ಕಾನೂನು ಅನ್ನುವ ಭಾವನೆಯಲ್ಲಿರ್ತಕ್ಕಂಥವನು ಹಿಂದೂ. ಭಾರತ ಭಾರತ ಉಳಿಬೇಕು ಅಂತಾದ್ರೆ ಈ ದೇಶದ ಕಾನೂನಿಗೆ ಗೌರವ ಕೊಟ್ಟಾಗ ಮಾತ್ರ ಆ ಕಾನೂನಿಗೆ ಚ್ಯುತಿ ಬರದಂತೆ ನಾವು ನಡ್ಕೊಳ್ತೀವಿ. ಆದ್ರೆ ನಮಗೂ ಒಂದು ಮನಸ್ಸಿದೆ, ನಮಗೂ ಒಂದು ಧಾರ್ಮಿಕ ಭಾವನೆ ಇದೆ, ನಮಗೂ ಹಿರಿಯರು ಹಾಕೊಟ್ಟು ಹೋಗಿರ್ತಕ್ಕಂತಹ ನೈಜ ಸತ್ಯ ಘಟನೆಗಳ ಅರಿವಿದೆ. ಆ ಅರಿವಿನ ಮೇಲೆ ನಾವು ನಿಲ್ತೀವಿ. ನಮ್ಮ ಒಂದು ಬ್ಯಾನರಿಂದ ನಿಮಗೆ ನೋವಾಗೋದಾದ್ರೆ ನಾವು ಪ್ರತಿನಿತ್ಯ ಎಷ್ಟು ನೋವು ಅನುಭವಿಸ್ತಾ ಇದ್ದೀವಿ, ನಮ್ಮ ಧಾರ್ಮಿಕ ಭಾವನೆಗೆ ಎಷ್ಟು ಧಕ್ಕೆ ಬರ್ತಾ ಇದೆ, ನಮ್ಮ ನೋವನ್ನ ನಾವು ಯಾರಿಗೆ ಹೇಳ್ಬೇಕು, ನಮ್ಮ ಅಹವಾಲನ್ನು ಸ್ವೀಕರಿಸೋರು ಯಾರಿದ್ದಾರೆ, ಇವೆಲ್ಲವನ್ನ ಮಾತಾಡಿಕೊಂಡು ಬೆಳಿಗ್ಗೆ 10:30ಗೆ ನಾವ್ ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡೋದಕ್ಕೆ ನೀವೆಲ್ರೂ ಸಿದ್ಧರಿದ್ದೀರಾ? ಯಾರೋ ಒಬ್ರು ಬಂದ್ರು, ಅವ್ರು ಏನೋ ಹೇಳಿದ್ರು, ಅದ ಅಲ್ಲ. ಹಿಂದೂ ಜಾಗರಣಾ ವೇದಿಕೆ ಇರ್ತಕ್ಕಂಥದ್ದು ಹಿಂದೂ ಸುರಕ್ಷಾ ಆಂದೋಲನದ ಸಲುವಾಗಿಯೇ.
ನಮ್ಮ ದೇಶದ ನೈಜ ಇತಿಹಾಸವನ್ನ ಯುವಕರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿರೋದು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರ ಕರ್ತವ್ಯ. ಹಾಗಾಗಿ ಈ ನೈಜ ಇತಿಹಾಸವನ್ನ ತಿಳಿಸುವ ಕೆಲಸ ನಾವು ಮಾಡಲೇಬೇಕು. ಇಲಾಖೆಯ ಏನು ಕಾನೂನಾತ್ಮಕ ಕ್ರಮ ಇದ್ದಾವೆ ಅದನ್ನು ನಾವು ಸ್ವೀಕಾರ ಮಾಡ್ತೀವಿ. ಆದರೆ ನಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದ್ರೆ ನಾವು ಒಪ್ಪಲ್ಲ. ಕಾನೂನಾತ್ಮಕವಾಗಿ ನಮಗೇನು ಮಾಡಬೇಕು, ಇಲಾಖೆಯ ಪರವಾಗಿ ನಾವೆಷ್ಟು ಬೆಂಡಾಗಬೇಕು, ಎಲ್ಲವನ್ನ ಯೋಚನೆ ಮಾಡಿ ನಿರ್ಧಾರಕ್ಕೆ ಬರ್ತೀವಿ. ಇದು ಎಲ್ರಿಗೂ ಒಪ್ಪಿಗೆನಾ? ಪ್ರತಿ ವರ್ಷವೂ ಸಹ ಗಣೇಶೋತ್ಸವದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಉದ್ಘಾಟಕರಾಗಿರ್ತಕ್ಕಂತಹ ಬಾಲಗಂಗಾಧರ್ ತಿಲಕರು ಇರ್ಬೋದು, ಅಶ್ಫಾಕುಲ್ಲಾ ಖಾನ್ರಿದ್ದಿರ್ಬೋದು, ಜೊತೆಗೆ ಶಿವಾಜಿಯ ಈ ದೇಶದ ಧರ್ಮದ ರಕ್ಷಣೆಗಾಗಿ ತನ್ನ ಚಾಣಾಕ್ಷತನದಿಂದ ವಧೆಗೈದಿರ್ತಕ್ಕಂತಹ ಔರಂಗಜೇಬನ ದಂಡನಾಯಕನಾಗಿರ್ತಕ್ಕಂಥ ಅಫ್ಜಲ್ ಖಾನನ ವಧೆಯ ಸ್ವರೂಪದ ಬ್ಯಾನರನ್ನು ಇರಬಹುದು, ಜೊತೆಗೆ ವೀರ ಸಾವರ್ಕರ ಬ್ಯಾನರ್ ಇರಬಹುದು, ಇವುಗಳೆಲ್ಲವನ್ನ ಹಾಕ್ತಕ್ಕಂಥದ್ದು ಪದ್ಧತಿ. ಆದರೆ ಇಲಾಖೆಗೆ ಇನ್ಯಾವುದೋ ಕಿಡಿಗೇಡಿಗಳು ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಬಂದಿದೆ ಅಂತೇಳಿ ಫೋಟೋವನ್ನು ಕಳಿಸಿದ್ರು ಅಂತೇಳಿ ಅದನ್ನು ಬಿಚ್ಚಬೇಕು ಅಂತೇಳಿ ಬಂದರು. ಆದರೆ ಬಾಂಬೆಯ ಹೈಕೋರ್ಟ್ ನೇರವಾಗಿ ಹೇಳಿದೆ, ಶಿವಾಜಿ ಅಫ್ಜಲ್ ಖಾನನ ವಧೆಯನ್ನು ಮಾಡಿರೋದು ಸತ್ಯ ಮತ್ತು ಈ ದೇಶದ ನೈಜ ಇತಿಹಾಸವನ್ನ ಯುವಕರಿಗೆ ತಿಳಿಸಬೇಕಾಗಿರ್ತಕ್ಕಂಥದ್ದು ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಎಲ್ಲ ಯುವಕರಿಗೆ ಈ ದೇಶದ ನೈಜ ಇತಿಹಾಸವನ್ನ ನಾವು ತಿಳಿಸಿಕೊಡಬೇಕು. ಜೊತೆಗೆ ವ್ಯಾಘ್ರನಕ ಏನಿದೆ, ಶಿವಾಜಿ ಅಫ್ಜಲ್ ಖಾನನ ವಧೆ ಮಾಡಿರ್ತಕ್ಕಂಥದ್ದು ಹುಲಿಯ ಉಗುರಿನಿಂದ ಅಂತೇಳಿ ನಾವೇನು ಕರಿತೀವಿ, ಲಂಡನ್ನಿನಲ್ಲಿ ಇರ್ತಕ್ಕಂಥದ್ದನ್ನ ಈ ದೇಶಕ್ಕೆ ವಾಪಸ್ ತಂದಿರುವ ಕಾರಣ ಏನು ಕೇಳಿದ್ರೆ, ಈ ದೇಶದ ನೈಜ ಸ್ವಾತಂತ್ರ್ಯ ಹೋರಾಟವನ್ನ ಮತ್ತೆ ಈ ದೇಶದ ಆಚಾರ ವಿಚಾರವನ್ನ ಉಳಿಸಿಕೊಟ್ಟಿರುವ ಕೀರ್ತಿಯ ಯಶೋಗಾಥೆಯನ್ನ ಇವತ್ತಿನ ಯುವ ಪೀಳಿಗೆಗೆ ತಿಳಿಸಬೇಕು ಅಂತೇಳಿ. ಆ ಬ್ಯಾನರನ್ನೇ ವಿರೋಧ ಮಾಡೋದಾದ್ರೆ ನಾವು ಈ ಭಾಗದ ಜನತೆಗೆ ಬಂದು ಕೇಳಿದಾಗ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಹೇಳಿದ್ರು. ಈಗ ನೀವು ಸಹ ಕೆಲವೊಬ್ರು ಹೇಳಿರುವ ಅನಿಸಿಕೆಯನ್ನ ಕೇಳಿಸ್ಕೊಂಡ್ರಿ. ಆಜಾದ್ ನಗರ ಲಿಮಿಟಿನ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ 15-20 ಅಡಿಯ ಕಟೌಟನ್ನ ಟಿಪ್ಪು ಸುಲ್ತಾನದ ಹಾಕಿದ್ದಾರೆ.
ಕಲ್ಪನಹಳ್ಳಿಯಿಂದ ಬರಬೇಕಿದ್ರೆ 5 ವರ್ಷದಿಂದ ಹಾಕಿರುವ ಟಿಪ್ಪು ಸುಲ್ತಾನ್ ಫ್ಲೆಕ್ಸ್ ಅನ್ನ ಇನ್ನೂ ತೆಗೆದೇ ಇಲ್ಲ. ಆ ಭಾಗದ ಜನ ಹೇಳ್ತಾರೆ, ಟಿಪ್ಪು ಸುಲ್ತಾನ್ ಒಬ್ಬ ನಾಡದ್ರೋಹಿ, ಟಿಪ್ಪು ಸುಲ್ತಾನ್ ಒಬ್ಬ ಈ ರಾಷ್ಟ್ರದ ಬಹುಸಂಖ್ಯಾತ ಹಿಂದೂಗಳನ್ನ, ಅಯ್ಯಂಗಾರಿಗಳನ್ನ, ಕೂರ್ಗಿಗಳನ್ನ ಮಂಗಳೂರು ಪ್ರಾಂತದಲ್ಲಿ ಕೊಲೆಗೊಯ್ದಿರ್ತಕ್ಕಂಥ ವ್ಯಕ್ತಿ. ಮೈಸೂರಿನ ಅಯ್ಯಂಗಾರಿಗಳು ಇವತ್ತಿಗೂ ಸಹ ದೀಪಾವಳಿ ಹಬ್ಬವನ್ನು ಮಾಡೋದಿಲ್ಲ ಅಂತಾದ್ರೆ ಅದು ಟಿಪ್ಪುವಿನ ಕ್ರೌರ್ಯತನಕ್ಕೆ ಅಂತೇಳಿ. ಆ ಭಾವನೆಗೆ ಬೆಂಕಿ ಬಿದ್ದಾವಾಗಲೂ, ಆ ಟಿಪ್ಪುವಿನ ಫೋಟೋ ಹಾಕಿದಾವಾಗಲೂ ಯಾರೇನು ಮಾಡೋದಿಲ್ಲ. ಗಣೇಶೋತ್ಸವಕ್ಕೆ ನಿಮಗೆಲ್ಲ ಗೊತ್ತಿದೆ, DJಯನ್ನ ಬ್ಯಾನ್ ಮಾಡಿದವಾಗಲೂ ಹಿಂದೂ ಸಂಘಟನೆಗಳು ಬೀದಿಗಿಳಿಲಿಲ್ಲ. ಯಾಕಂದ್ರೆ ಈ ದೇಶದ ಕಾನೂನಿಗೆ ಗೌರವ ಕೊಡಬೇಕಾಗಿರೋದು ನಮ್ಮ ಆದ್ಯ ಕರ್ತವ್ಯ, ನಾವು ಕೊಟ್ಟಿದ್ದೀವಿ. ಆದರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಆಗಬಾರ್ದು. DJ ಅತಿಯಾದ ಸೌಂಡಿನಿಂದ ಹೃದಯ ಕಾಯಿಲೆಗಳಿಗೆ, ವಯೋವೃದ್ಧರಿಗೆ, ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂತ ಆದರೆ ದಿನಕ್ಕೆ 5 ಸಲ ಸುಪ್ರೀಂ ಕೋರ್ಟಿನ ಗೈಡ್ಲೈನ್ಸ್ ಇದ್ದು ಅದರ ವಿರುದ್ಧ ಮಾಡಿ ಕರ್ಕಶ ಧ್ವನಿಯಿಂದ ಆಸ್ಪತ್ರೆಯ ಹತ್ತಿರ, ಶಿಕ್ಷಣ ಸಂಸ್ಥೆಯ ಹತ್ತಿರ, ಸಣ್ಣ ಸಣ್ಣ ಮಕ್ಕಳ ಹತ್ತಿರ ಕೂಗಾಡೋದನ್ನು ನಿಲ್ಲಿಸಬೇಕಲ್ಲ ಇವರು. ಜೊತೆಗೆ ಧಾರ್ಮಿಕ ಭಾವನೆಗೆ ಧಕ್ಕೆ ಬರುತ್ತೆ ಅನ್ನೋರು 67 ಕಸಾಯಿ ಖಾನೆಗಳು Davanagere ಯಲ್ಲಿ ಇವತ್ತು ಸಹ ರಾಜಾರೋಷವಾಗಿ ಓಪನ್ ಆಗಿದ್ದಾವೆ. ಮಾಹಿತಿ ಹಕ್ಕಿನ ಅಡಿಯಲ್ಲಿ ಕೇಳಿದಾಗ ಒಂದೇ ಒಂದು ಕಸಾಯಿ ಖಾನೆಗೆ ನಾವು ಅನುಮತಿಯನ್ನು ಕೊಡಲಿಲ್ಲ ಅಂತೇಳಿ ಇಲ್ಲಿನ ನಗರ ಪಾಲಿಕೆಯವರು ಹೇಳ್ತಾರೆ. ಹಾಗಾದ್ರೆ ಆ 67 ಕಸಾಯಿ ಖಾನೆಯನ್ನು ಮುಚ್ಚಿಸೋರು ಯಾರು? ಜೊತೆಗೆ ಇಡೀ ನಗರದಲ್ಲಿ ರಾತ್ರಿ 10:30 ಆಯಿತು ಅಂತಂದ್ರೆ ಪೊಲೀಸ್ ಇಲಾಖೆ ಫುಟ್ಪಾತಿನಲ್ಲಿ ಚಾ ಮಾರುವವನಿಗೂ ಬಿಡೋದಿಲ್ಲ, ಅದು ನಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಆಜಾದ್ ನಗರದಲ್ಲಿ 24 ಗಂಟೆಯೂ ಸಹ ಅಂಗಡಿ ಮುಂಗಟ್ಟನ್ನು ತೆಗೆಯೋದಕ್ಕೆ ಯಾಕೆ ಬಿಡ್ತಾ ಇದ್ದೀರಿ? ಇವೆಲ್ಲವೂ ಸಹ ಹಿಂದೂ ಭಾವನೆಗೆ ಧಕ್ಕೆ ಬರೋದರ ಜೊತೆಗೆ ಹಿಂದೂಗಳನ್ನ ಕೆರಳಿಸುವಂತ ಕೆಲಸ ಆಗ್ತಾ ಇದೆ. ಹಾಗಾಗಿ ಇಡೀ ಜಿಲ್ಲಾಡಳಿತಕ್ಕೆ ನಾವು ಹೇಳ್ತೀವಿ, ಕಾನೂನನ್ನ 100ಕ್ಕೆ 100 ಗೌರವಿಸ್ತೀವಿ. ಅದು ಎಲ್ಲಿಯ ತನಕ ಕೇಳಿದ್ರೆ ಇಡೀ Davanagere ನಗರಕ್ಕೆ ಕಾನೂನು ಒಂದೇ ತರ ಇದ್ದಾಗ, ಇಲ್ಲವಾದಲ್ಲಿ ಜಿಲ್ಲಾಡಳಿತದ ವಿರುದ್ಧವೇ ಇಡೀ ಹಿಂದೂ ಸಮಾಜ ತಿರುಗಿ ಬೀಳುತ್ತೆ.
ಕೊನೆಗೆ ಪೊಲೀಸರ ಮನವಿ ಒಪ್ಪಿದ ಹಿಂದೂ ಯುವಕರು ಆಕ್ಷೇಪಾರ್ಹ ಫ್ಲೆಕ್ಸ್ ತೆರವುಗೊಳಿಸಿ ಬಿಗುವಿನ ವಾತಾವರಣ ತಿಳಿಗೊಳಿಸಿದ್ದಾರೆ. ಈಗ ಅದೇ ಜಾಗದಲ್ಲಿ ಶಿವಾಜಿ ಮಹಾರಾಜ್ ಹಾಗೂ ಅಫ್ಜಲ್ ಖಾನ್ ಬ್ಯಾನರ್ ಬದಲು ಕೇವಲ ಶಿವಾಜಿ ಫೋಟೋ ಇರುವ ಫ್ಲೆಕ್ಸ್ ಮಾತ್ರ ಅಳವಡಿಸಲಾಗಿದೆ. ಸದ್ಯ ಪೊಲೀಸರ ಸೂಕ್ತ ನಿರ್ಧಾರದಿಂದ ಎಲ್ಲವೂ ತಿಳಿಗೊಂಡಿದೆ.